ಭಾರತದಲ್ಲಿ ನಿರುದ್ಯೋಗ ತಾಂಡವವಾಡ್ತಾ ಇದೆ. ಸರ್ಕಾರಿ ಉದ್ಯೋಗಗಳ ಬಿಕ್ಕಟ್ಟಿನ ಬಗ್ಗೆ ಎಷ್ಟು ಹೇಳಿದ್ರೂ ಮುಗಿಯೋದೇ ಇಲ್ಲ. ಕೋಟಿ ಉದ್ಯೋಗಗಳ ಭರವಸೆ ಹುಸಿಯಾಗಿದೆ. ನಾವು ಅಧಿಕಾರಕ್ಕೆ ಬಂದ್ರೆ ಕೇಂದ್ರ ಸರ್ಕಾರದ 30 ಲಕ್ಷ ಹುದ್ದೆಗಳಿಗೆ ತಕ್ಷಣ ನೇಮಕಾತಿ ಶುರು ಮಾಡ್ತೀವಿ ಅಂದಿದ್ರು ರಾಹುಲ್ ಗಾಂಧಿ. ಆದ್ರೆ ಸರ್ಕಾರಿ ಉದ್ಯೋಗಗಳಲ್ಲಿನ ನೇಮಕಾತಿ ಪ್ರಕ್ರಿಯೆ ಮೋದಿ ಸರ್ಕಾರಕ್ಕೆ ದೊಡ್ಡ ಸವಾಲಾಗಿದೆ. ಮಂಜೂರಾದ ಹುದ್ದೆಗಳಲ್ಲಿನ ಖಾಲಿ ಹುದ್ದೆಗಳನ್ನ ತುಂಬೋಕೆ ಆಗ್ತಾನೆ ಇಲ್ಲ. ವಿವಿಧ ರಾಜ್ಯಗಳಲ್ಲಿನ ಸರ್ಕಾರಿ ಉದ್ಯೋಗಗಳ ಸ್ಥಿತಿಗತಿ ಏನು? ವಿವಿಧ ರಾಜ್ಯ ಸರ್ಕಾರಿ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳೆಷ್ಟು? ಸರ್ಕಾರದ ಬಳಿ ಉದ್ಯೋಗಗಳಿವೆ, ಆದರೆ ನೇಮಕಾತಿ ಆಗ್ತಾ ಇಲ್ಲ. 1000 ಹುದ್ದೆಗಳಿಗೆ ಲಕ್ಷ ಅಭ್ಯರ್ಥಿಗಳು ಅರ್ಜಿ ಹಾಕಿ ಕಾಯ್ತಾರೆ. ಹರಿಯಾಣದಲ್ಲಿ 2023ರಲ್ಲಿ ಗ್ರೂಪ್ ಡಿಯ 13,536 ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದ್ದವರು 13,75,151 ಆಕಾಂಕ್ಷಿಗಳು. ಅವರಲ್ಲಿ 8.5 ಲಕ್ಷ ಆಕಾಂಕ್ಷಿಗಳು ಪರೀಕ್ಷೆಯನ್ನ ಬರೆದಿದ್ರು. ಗುಜರಾತ್ನಲ್ಲಿ 2023ರ ಡಿಸೆಂಬರ್ನಲ್ಲಿ ಗುಜರಾತ್ ಸಬಾರ್ಡಿನೇಟ್ ಸೆಲೆಕ್ಷನ್ ಬೋರ್ಡ್ 2,500 ತಾಂತ್ರಿಕ ಹುದ್ದೆಗಳಿಗೆ ಅರ್ಜಿ ಕರೆದಾಗ ರಾಜ್ಯದ ಇಲಾಖೆಗಳಿಂದ 1 ಲಕ್ಷ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ರು. ಇವು ಕೆಲವು ಉದಾಹರಣೆಗಳಷ್ಟೇ. 2015ರಿಂದ 2023ರ ಅವಧಿಯ 8 ವರ್ಷಗಳಲ್ಲಿ ನೌಕರಿಗಾಗಿ ಅರ್ಜಿ ಹಾಕೊಂಡವರು 22 ಕೋಟಿ, ಆಯ್ಕೆಯಾದವರು 7.22 ಲಕ್ಷ ಮಾತ್ರ. ಪ್ರಶ್ನೆ ಪತ್ರಿಕೆ ಸೋರಿಕೆಯಂತಹ ಹಗರಣಗಳು ನೇಮಕಾತಿ ಪ್ರಕ್ರಿಯೆಗೆ ಅಡ್ಡಗಾಲಾಗತ್ತೆ. ಒಮ್ಮೆ ಹೀಗಾದ್ರೆ ಮತ್ತೆ ಆ ಪ್ರಕ್ರಿಯೆ ಶುರು ಆಗೋದಕ್ಕೆ ವರ್ಷಗಟ್ಟಲೆ ಸಮಯ ಹಿಡಿಯುತ್ತೆ. ಸರ್ಕಾರದ ಬಳಿ ಎಷ್ಟು ಉದ್ಯೋಗಗಳಿದೆ, ಅವುಗಳಲ್ಲಿ ಖಾಲಿ ಇರುವ ಹುದ್ದೆಗಳೆಷ್ಟು, ವಿವಿಧ ರಾಜ್ಯಗಳಲ್ಲಿನ ನೇಮಕಾತಿ ಸ್ಥಿತಿ ಏನಿದೆ? ಸರ್ಕಾರದ ಅಂಕಿಅಂಶಗಳ ಪ್ರಕಾರ ನೋಡುವುದಾದ್ರೆ ಸರ್ಕಾರದ ABC group ಹುದ್ದೆಗಳಲ್ಲಿ 40 ಲಕ್ಷ ಮಂಜೂರಾದ ಹುದ್ದೆಗಳಿದ್ವು. ಅವುಗಳಲ್ಲಿ 2022ರ ಹೊತ್ತಿಗೆ 9,64,000 ಅಂದ್ರೆ 24.3% ಹುದ್ದೆಗಳು ಖಾಲಿ ಇದ್ವು. ಗ್ರೂಪ್ ಪ್ರಕಾರ ಖಾಲಿ ಇರುವ ಹುದ್ದೆಗಳ ವಿವರವನ್ನು ನಾವು ನೋಡೋದಾದ್ರೆ ಗ್ರೂಪ್ ಎ ನಲ್ಲಿ 32,859 ಅಂದ್ರೆ 22.5%. ಗ್ರೂಪ್ ಬಿ ಗೆಜೆಟೆಡ್ ನಲ್ಲಿ ನೋಡೋದಾದ್ರೆ 18,305 ಅಂದ್ರೆ 15.47%. ಗ್ರೂಪ್ ಬಿ ನಾನ್ ಗೆಜೆಟೆಡ್ ನೋಡೋದಾದ್ರೆ 97,999 ಅಂದ್ರೆ 32.22%. ಗ್ರೂಪ್ ಸಿ ನಲ್ಲಿ 8,33,865 ಅಂದ್ರೆ 23.97%. ರೈಲ್ವೆಯಲ್ಲಿ ಹುದ್ದೆಗಳು ಭರ್ತಿಯಾಗದೇ ಇರುವುದಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು ಅನ್ನೋದನ್ನ ಇಲ್ಲಿ ನಾವು ನೆನ್ಪು ಮಾಡ್ಕೊಳ್ಬಹುದು. 15% ರೈಲು ಚಾಲಕರ ಹುದ್ದೆಗಳು ಖಾಲಿ ಇದೆ ಅನ್ನೋದು RTI ಮೂಲಕ ಸಿಕ್ಕಿರುವ ಮಾಹಿತಿ. 1,27,000 ಲೋಕೋ ಪೈಲಟ್ ಮತ್ತು ಸಹಾಯಕ ಲೋಕೋ ಪೈಲಟ್ಗಳ ಹುದ್ದೆಗಳಲ್ಲಿ 18,000 ಹುದ್ದೆಗಳು ಖಾಲಿ ಇದ್ವು. ಮಂಜೂರಾದ ಹುದ್ದೆಗಳೇ ಹೀಗೆ ಖಾಲಿ ಇದ್ದು ಲೋಕೋ ಪೈಲಟ್ಗಳ ಕೊರತೆ ನಡುವೆನೇ ರೈಲುಗಳು ಓಡುವ ಸ್ಥಿತಿ ಇದೆ. 2024ರ ಜನವರಿಯಲ್ಲಿ ರೈಲ್ವೆ ನೇಮಕಾತಿ ಪ್ರಕ್ರಿಯೆ ಶುರು ಮಾಡಿತ್ತು. ಕೇವಲ 5,696 ಹುದ್ದೆಗಳಿಗೆ ಸಹಾಯಕ ಲೋಕೋ ಪೈಲಟ್ ಹುದ್ದೆಗಳ ನೇಮಕಾತಿಗೆ ಅರ್ಜಿ ಕರೆಯಲಾಗಿತ್ತು. ಅದಾದ ಬಳಿಕ ಜೂನ್ನಲ್ಲಿ ಪುನಃ ಪರಿಷ್ಕೃತ ಪಟ್ಟಿ ಅಂತ 18,799 ಸಹಾಯಕ ಲೋಕೋ ಪೈಲಟ್ಗಳ ಹುದ್ದೆ ವಿಚಾರವಾಗಿ ಸುದ್ದಿ ಬಂದಿತ್ತು. ಇದು ಬರೀ ರೈಲ್ವೆಯಲ್ಲಿನ ಸಮಸ್ಯೆ ಮಾತ್ರವಲ್ಲ, ಕೇಂದ್ರದ ವಿವಿಧ ಇಲಾಖೆಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಉದ್ಯೋಗಿಗಳ ಕೊರತೆ ಇದ್ದು ಖಚಿತ ಅಂಕಿಅಂಶಗಳು ಲಭ್ಯ ಇಲ್ಲ. ಇನ್ನು ರಾಜ್ಯ ಸರ್ಕಾರಗಳ ವ್ಯಾಪ್ತಿಯಲ್ಲಿ ನೋಡೋದಾದ್ರೆ ಪೊಲೀಸ್ ಇಲಾಖೆಯಲ್ಲಿನ ಸ್ಥಿತಿ ಏನು? ಕೇಂದ್ರ ಗೃಹ ಖಾತೆ ಅಡಿಯಲ್ಲಿ ಬರುವ Bureau of Police Research and Development ವರದಿ ಪ್ರಕಾರ 2023ರ ಜನವರಿವರೆಗೆ ದೇಶದಲ್ಲಿ 18,33,000 ಮಂಜೂರಾದ ಸಿವಿಲ್ ಪೊಲೀಸ್ ಹುದ್ದೆಗಳಿದ್ವು. ಅವುಗಳಲ್ಲಿ 4,33,000 ಹುದ್ದೆಗಳು ಖಾಲಿ ಇದ್ವು. ಇನ್ನು ಮೀಸಲು ಪೊಲೀಸ್ ಪಡೆ ಇವನ್ನೆಲ್ಲ ತೆಗೆದುಕೊಂಡ್ರೆ ದೇಶದಲ್ಲಿ 27,22,000 ಹುದ್ದೆಗಳಿದ್ವು. ಅವುಗಳಲ್ಲಿ 5,81,000 ಹುದ್ದೆಗಳು ಖಾಲಿ ಇದ್ವು. ಐಜಿ ಡಿಐಜಿ ಮಟ್ಟದ 1,117 ಹುದ್ದೆಗಳಲ್ಲಿ 183 ಖಾಲಿ ಇದ್ವು. ರಾಜ್ಯವಾರು ನೋಡ್ಕೊಂಡ್ರೆ ತುಂಬಾ ಹುದ್ದೆಗಳು ಖಾಲಿ ಇರುವುದು ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶ ಒಂದರಲ್ಲಿ 1,09,000 ಹುದ್ದೆಗಳು ಖಾಲಿ ಇದ್ವು. ಪಶ್ಚಿಮ ಬಂಗಾಳದಲ್ಲಿ 65,000 ಹುದ್ದೆಗಳು ಖಾಲಿ ಇದ್ವು. ಮಹಾರಾಷ್ಟ್ರದಲ್ಲಿ 60,000 ಹುದ್ದೆಗಳು ಖಾಲಿ ಇದ್ವು. ಪೊಲೀಸ್ ಇಲಾಖೆಯಂತಹ ಬಹಳ ಮುಖ್ಯ ಇಲಾಖೆಯಲ್ಲೇ ಇಂಥ ಕೊರತೆ ಇದೆ. ಮತ್ತಿದು ಸಹಜವಾಗಿ ಕಾನೂನು ಸುವ್ಯವಸ್ಥೆ ಮೇಲೆ ಪ್ರಭಾವ ಬೀರುತ್ತೆ. ಇನ್ನು ಶಿಕ್ಷಣ ಇಲಾಖೆಯಲ್ಲಿನ ಸ್ಥಿತಿ ಏನು ಅಂತ ನೋಡೋದಾದ್ರೆ 2023ರ ಡಿಸೆಂಬರ್ನಲ್ಲಿ ಲೋಕಸಭೆಯಲ್ಲಿ ಸರ್ಕಾರ ನೀಡಿದ್ದ ಮಾಹಿತಿ ಪ್ರಕಾರ ಸರ್ಕಾರಿ ಸಂಸ್ಥೆಗಳಲ್ಲಿ 8,40,000 ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ವು. ಅವುಗಳಲ್ಲಿ 7,22,000 ಹುದ್ದೆಗಳು ಪ್ರಾಥಮಿಕ ಹಂತದಲ್ಲಿ ಇರುವಂತದ್ದು. ಅಂದ್ರೆ 1ನೇ ತರಗತಿಯಿಂದ 8ನೇ ತರಗತಿವರೆಗಿನ ಶಿಕ್ಷಕರ ಹುದ್ದೆಗಳು. ರಾಜ್ಯವಾರು ನೋಡ್ಕೊಂಡ್ರೆ ಬಿಹಾರದಲ್ಲಿ 2,24,000 ಹುದ್ದೆಗಳು ಖಾಲಿ ಇದ್ವು. ಉತ್ತರ ಪ್ರದೇಶದಲ್ಲಿ 1,50,000 ಹುದ್ದೆಗಳು ಖಾಲಿ ಇದ್ವು. ಇಲ್ಲೇಳೋ ಪ್ರಶ್ನೆ ಏನು ಅಂತಂದ್ರೆ, ಇಷ್ಟೊಂದು ಹುದ್ದೆಗಳು ಖಾಲಿ ಇದ್ರೂ ಸರ್ಕಾರ ಯಾಕೆ ಭರ್ತಿ ಮಾಡ್ತಿಲ್ಲ? ಇಲ್ಲಿರೋದು ಇಚ್ಛಾಶಕ್ತಿಯ ಕೊರತೆನಾ ಅಥವಾ ಬೇರೆ ಕಾರಣಗಳಿದೆಯಾ? ಕೋಟಿಗಟ್ಟಲೆ ಯುವಕರಿಗೆ ಉದ್ಯೋಗ ನೀಡೋಕೆ ಬರುವ ಬಜೆಟ್ನಲ್ಲಿ ಸರ್ಕಾರದ ಯೋಜನೆ ಏನು? ವರ್ಷಗಳಿಂದ ಉತ್ತರ ಸಿಗದೆ ಇರುವ ಪ್ರಶ್ನೆಗಳು ಈಗ ಮತ್ತೊಮ್ಮೆ ಎದುರಾಗ್ತಾ ಇದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.